ನಾವು ಬದಿಯಡ್ಕದಲ್ಲಿ ಎರಡು ಮೂರು ವರ್ಷಗಳಿಗೆ ಮೊದಲು ಮೂರು ದಿನಗಳ ಕಾರ್ಯಕ್ರಮವನ್ನು ಇಲ್ಲಿ ಬಹಳ ಅಂದವಾಗಿ ನೆರವೇರಿಸಿದ್ದೇವೆ. ಆ ನಡತೆಯೊಂದಿಗೆ ಇವತ್ತು ಸಂಸ್ಮರಣಾ ಕಾರ್ಯಕ್ರಮ, ಯಕ್ಷಗಾನ ತಾಳಮದ್ದಳೆ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಪುಟ್ಟ ಸಭಾ ಕಾರ್ಯಕ್ರಮವೊಂದನ್ನು ನಾವು ಆಯೋಜಿಸಿಕೊಂಡ ಕಾರಣ ಮೊದಲಿಗೆ ಪ್ರಾರ್ಥನೆಯೊಂದಿಗೆ ನಾವು ಈ ಸಭಾ ಕಾರ್ಯಕ್ರಮವನ್ನು ಆರಂಭಿಸುವುದಕ್ಕಿದ್ದೇವೆ. ಪ್ರಾರ್ಥನೆ ಹಾಡುವವರು ಕುಮಾರಿ ಕೃತಿಕಾ ಕಂಡೇರಿ, ಯಕ್ಷಗಾನ ಭಾಗವತರಾಗಿದ್ದಾರೆ. ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ.
ಗಜಮುಖನವಗೆ ಗಣಪಗೆ ಕಲ್ವಾದಿ ರಮಣನಿಯ ಆರತಿ ಎತ್ತಿರೆ ಗಜಮುಖನವಗೆ ಗಣಪಗೆ. ಒಳ್ಳಿತ ತವರು ತೆಂಗಿನ ಕಾಯಿ ಕಡಲೆಯು ಎಳ್ಳುಂಡೋಳಿವ ಕಬ್ಬು ಮೆನುವಗೆ ಬೆಳ್ಳಿಯ ಉರಿಗೆಜ್ಜೆಗಳ ಕಟ್ಟಿ ಕುಣಿಯುವ ಡೊಳ್ಳಿನ ಗಣಪಗಾರತಿ ಎತ್ತಿರೆ ಆರತಿ ಗಜಮುಖನವಗೆ ಗಣಪಗೆ. ದೇವತೆಗಳ ಕ್ರಿಯ ಕಪ್ಪವ ಬೊಂಬಗೆ ರಾಮಕಿಯ ಮೆಗೆದವಗೆ ಆವಾಗ ಮನದಲ್ಲಿ ಬಿಗಿದರಿಷ್ಟಾರ್ಥವ ಇವಾಗ ಆರತಿ ಎತ್ತಿರೆ ಗಜಮುಖನವಗೆ ಗಣಪಗೆ. ನಿನ್ನೊಳು ಶುದ್ಧ ಕುಶಲಾರಿಗೆ ಹರುಷವು ಭಕ್ತರ ಕೊನೆ ಮನೆಗೆ. ನಾಗಭೂಷಣನ ಗಣವದನನ ಚರಣ ಕಮಲಕ್ಕೆ ಆರತಿ ಎತ್ತಿದೆ, ಆರತಿ ಎತ್ತಿದೆ, ಗಣಪಗೆ ಬಗೆ.
ವಿಘ್ನ ವಿನಾಶಕನಾದ ಮಹಾಗಣಪತಿಯನ್ನು ಸ್ತುತಿಸುವುದರೊಂದಿಗೆ ನಾವು ಸಭಾ ಕಾರ್ಯಕ್ರಮವನ್ನು ಆರಂಭಿಸುವುದಕ್ಕಿದ್ದೇವೆ. ಸ್ತುತಿ ಹಾಡನ್ನು ಹಾಡಿರುವಂತಹ ಕುಮಾರಿ ಕೃತಿಕಾ ಖಂಡೇರಿ ಇವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಈ ಸೀತಾರಾಮ ಕಾಂಪ್ಲೆಕ್ಸ್ ಡಾಕ್ಟರ್ ಶ್ರೀನಿಧಿ ಸರಳಾಯ ಅವರ ಈ ಕಟ್ಟಡದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಾಗ, ಕಳೆದ ವರ್ಷಗಳಲ್ಲಿ ನಾವು ಈ ಕಾರ್ಯಕ್ರಮ ಆಚರಿಸಿದಾಗ ಆಗಮಿಸಿದಷ್ಟು ಅದಕ್ಕಿಂತ ಹೆಚ್ಚಿನ ಕಲಾಭಿಮಾನಿಗಳು ಆಗಮಿಸುತ್ತಾರೆ ಎನ್ನುವಂಥ ವಿಶ್ವಾಸದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಇವತ್ತು ನಾವು ಕಲಾ ಪೋಷಕರಾದಂಥ ದಿವಂಗತ ವೈಡಿ ನಾಯಕ್ ಬದಿಯಡ್ಕ, ಮೂಲತಃ ಎಣ್ಣೆಹೊಳೆಯವರು, ಎಣ್ಣೆಹೊಳೆ ದತ್ತಾತ್ರೇಯ ನಾಯಕ್ ಎಂಬಂತೆ ಅವರ ನಾಮಧೇಯ. ಯಕ್ಷಗಾನ ರಂಗಕ್ಕೆ ಅತ್ಯಮೋಘವಾದಂತಹ ಕೊಡುಗೆಯನ್ನು ನೀಡಿರುವಂತಹ ಆ ದಿವ್ಯ ಚೇತನವನ್ನು ಸ್ಮರಿಸಬೇಕು ಎಂಬಂತೆ ಕೇಳಿಕೊಂಡಾಗ ಅವರ ಸುಪುತ್ರ ಶ್ರೀಯುತ ರಾಘವೇಂದ್ರ ನಾಯಕ್ ಅವರಲ್ಲಿ ಕೇಳಿಕೊಂಡಾಗ ಒಪ್ಪಿಕೊಂಡು ಈ ಕಾರ್ಯಕ್ರಮಕ್ಕೆ ನಮಗೆ ಆಸ್ಪದವನ್ನು ಮಾಡಿ ಕೊಟ್ಟಿರುತ್ತಾರೆ. ಸತ್ವ ಪರೀಕ್ಷೆ ಎನ್ನುವಂತಹ ಯಕ್ಷಗಾನ ತಾಳಮದ್ದಳೆಯನ್ನು ಆಯೋಜಿಸಿಕೊಂಡಿದ್ದೇವೆ. ಈ ಸಭಾ ಕಾರ್ಯಕ್ರಮಕ್ಕೆ ನಾವು ಕೆಲವೊಂದು ಅತಿಥಿಗಳನ್ನು ಕೇಳಿಕೊಂಡಾಗ ಆಗಮಿಸಿದ್ದಾರೆ. ನಮ್ಮೊಂದಿಗೆ ದಿನನಿತ್ಯವೂ ಇರುವಂತಹ ಅತಿಥಿಗಳಾಗಿರ್ತಾರೆ ಅವರು. ಶ್ರೀಯುತರಾಗಿರುವಂತಹ ವಿ ಜಿ ಕಾಸರಗೋಡು, ವೇಣುಗೋಪಾಲ ಕಾಸರಗೋಡು, ಶ್ರೀ ಗೋಪಾಲ ಕೃಷ್ಣ ಭಟ್ರ ಮೊಮ್ಮಗ ಅವರು ಈ ವೇದಿಕೆಗೆ ಆಗಮಿಸಿದ್ದಾರೆ. ಅದೇ ರೀತಿಯಲ್ಲಿ ಶ್ರೀಯುತ ಅಖಿಲೇಶ್ ನಗುಮುಖಂ, ಪತ್ರಕರ್ತರಾಗಿ ಒಳ್ಳೆಯ ಹೆಸರನ್ನು ಗಳಿಸಿರುವಂತಹ ವ್ಯಕ್ತಿಯವರು. ಅದೇ ರೀತಿಯಲ್ಲಿ ವೈಡಿ ನಾಯಕ್ ಅವರ ಸುಪುತ್ರ, ನಮ್ಮ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಗಣ್ಯ ವ್ಯಕ್ತಿಗಳು. ಈ ತಾಳಮದ್ದಲೆಯ ಒಂದು ಬಹಳ ಅಂದ ಚಂದ ಒಂದು ಮೆರೆಯುವಿಕೆ ಬರುವುದಕ್ಕೆ ನಾವೊಬ್ಬ ಗಣ್ಯ ವ್ಯಕ್ತಿಯನ್ನು ಆಹ್ವಾನಿಸಿದ್ದೇವೆ. ಶ್ರೀಯುತ ಜಬ್ಬಾರ್ ಸಮೂಹ ಸಂಪಾಜೆಯವರು ನಮ್ಮ ಮೇಲೆ ಯಾವತ್ತೂ ಪ್ರೀತಿ ಇಟ್ಟು ಕಾರ್ಯಕ್ರಮ ಸಣ್ಣದಾಗಲಿ ದೊಡ್ಡದಾಗಲಿ ಆಗಮಿಸುವಂತಹ ವ್ಯಕ್ತಿ ಅವರು. ಅವರನ್ನು ಕೇಳಿಕೊಂಡಾಗ ಅವರು ಆಗಮಿಸಿದ್ದಾರೆ. ಈ ಎಲ್ಲ ಮಂದಿಗಳನ್ನು ನಿಮ್ಮೊಂದಿಗೆ ನಿಮಗೆ ಪರಿಚಯಿಸುವುದಕ್ಕಾಗಿ, ಸ್ವಾಗತಿಸುವುದಕ್ಕೆ ಸ್ವಾಗತಿಸುವುದಕ್ಕಾಗಿ ನಮ್ಮ Yakshantharanga ಪೆರ್ಲ ಇದರ ರೂವಾರಿ ಭಾಗವತರು ಡಾಕ್ಟರ್ ಸತೀಶ್ ಪುಣಿಂತ್ತಾಯ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಆತ್ಮೀಯರೇ, ಬದಿಯಡ್ಕದಲ್ಲಿ ಹೀಗೊಂದು ಎರಡು ದಿನದ ತಾಳಮದ್ದಳೆಯನ್ನ ಮಾಡಬೇಕು ಅಂತ ಆಲೋಚಿಸಿದಾಗ ನಮಗೆ ಕಳೆದ ಎರಡು ವರ್ಷಗಳಿಂದ ಈ ಹಾಲ್ ದೊರಕಲಿಲ್ಲ. ಇದು ಏನೋ ಪ್ಯಾರಾಮೆಡಿಕಲ್ ಏನೋ ಕಾರ್ಯಕ್ರಮ ಇತ್ತು, ನಡೀತಾ ಇತ್ತು ಕಾಲೇಜಿ. ಈ ವರ್ಷ ಡಾಕ್ಟರ್ ಹೇಳಿದ್ರು ಇಲ್ಲಿ ಕಾರ್ಯಕ್ರಮ ಹಾಲ್ ಬಿಡುವಾಗಿದೆ, ಆದ ಕಾರಣ ಮಾಡೋದಿದ್ರೆ ಮಾಡಿ ಅಂತ ಹೇಳಿ. ಅವಕಾಶವನ್ನು ಕಾಯ್ತಾ ಇದ್ದವರಿಗೆ ಮತ್ತೆ ಎಂತದ್ದು ಎಲ್ಲಿ ಸಿಗ್ತದೆ ಅಂತ ಅಲ್ಲಿ ಹೋಗಿ ಮಾತಾಡಿದೆವು. ಪಕ್ಕನೆ ನಮಗೆ ನೆನಪಾಗುವುದು ರಾಘವೇಂದ್ರನಲ್ಲಿ ಮನೆಯೂ ಎದುರುಂಟು, ಬೇಕಾದ ವ್ಯವಸ್ಥೆಗೆ ಜನವೂ ಆಯಿತು. ಅದಕ್ಕಿಂತ ಹೆಚ್ಚಾಗಿ ಬಹುಶಃ ನಾನು ಪಿ ಯು ಸಿಗೆ ಹೋಗ್ತಾ ಇದ್ದಾಗ ಅವರ ತೀರ್ಥರೂಪರು ವೈಡಿ ನಾಯಕರು, ಅವರು ಕಂಡಕ್ಟರ್ ಆಗಿ ಪುತ್ತೂರು, ನಮಗೆ ಮಂಗಳೂರು ಬಸ್ ಬಹುಶಃ, ಹೌದು, Leyland bus K B T, ಅದರಲ್ಲಿ ಅವರು ಟಿಕೆಟ್ ಕೊಟ್ಟು ಬಂದು ನಮ್ಮ ಸೀಟಿನ ಹತ್ತಿರವೇ ಮತ್ತೆ ಮಾತಾಡೋದು. ಅಪ್ಪ ಅಪ್ಪಂಜಲ್ಲಿ ನಮ್ಮದೇ ಭಾಷೆಯಲ್ಲಿ ಮಾತಾಡಿ, ಎಲ್ಲಿ ಆಟ ಉಂಟು ಎಲ್ಲವನ್ನು ಹೇಳಿ, ಎಲ್ಲಿಯಾದ್ರೂ ಆಟ ಇದ್ರೆ ಒಂದು ಪಾಸನ್ನು ಅಪ್ಪನಿಗೆ ಮುಟ್ಟಿಸು ಅಂತ ಹೇಳುವಷ್ಟು ಅಷ್ಟು ಪ್ರೀತಿಯಲ್ಲಿ ನನಗೆ ಈಗಲೂ ಕಾಣ್ತದೆ ಅದು ಆ ಬಸ್ಸಲ್ಲಿ ಹೋಗುವ ದಿನಗಳು. ನಾವು ಆಗ ಬೆಳಿಗ್ಗೆ ಎಂಟು ಕಾಲಕ್ಕೆ ಪೆರ್ಲಕ್ಕೆ ಬರ್ತಾ ಇತ್ತು ಅದೇ ಬಸ್, ಬೆಳಿಗ್ಗೆ ಹೋಗ್ಲಿಕ್ಕೂ ಸಂಜೆ ಬರ್ಲಿಕ್ಕೂ ನಮಗೆ ಅಂತ ಆತ್ಮೀಯ ಅವರನ್ನು ಎಷ್ಟು ಹೇಳಿದ್ರು ನನಗೆ ಮುಗಿಲಿಕ್ಕಿಲ್ಲ. ನನ್ನ ಅಕ್ಕನ ಮದುವೆಯಲ್ಲಿ ಕೂಡ ಇಲ್ಲಿದ್ದಾಗ ಪೆರ್ಲದಲ್ಲಿ ಜನರೇಟರ್ ಇಲ್ಲ, ಇಲ್ಲಿಂದ ವ್ಯವಸ್ಥೆ ಮಾಡಿದ್ದೀವಿ ಧರ್ಮೇಂದ್ರ ಸೌಂಡ್ಸ್ ಅಂತ. ಎಲ್ಲ ವ್ಯವಸ್ಥೆ ವೈಡಿ ನಾಯಕರಲ್ಲಿ ಹೇಳಿದ್ರೆ ಅದು ಮನೆಯವರಲ್ಲಿ ಹೇಳಿದ್ದಕ್ಕಿಂತ ಹೆಚ್ಚಿನ ಕಾರ್ಯಕ್ರಮ ನಮಗೆ ಉಪಯೋಗ ಆಗ್ತಾ ಇತ್ತು. ಅಂತಹ ಅವರನ್ನು ಸಂಸ್ಮರಿಸುವುದು ನಮ್ಮ ಕರ್ತವ್ಯ ಇಲ್ಲಿ ಮಾಡಿದಾಗ ಅಂತ ಹೇಳಿ ನಾವು ರಾಘವೇಂದ್ರನಲ್ಲಿ ಹೇಳಿಕೊಂಡೆವು. ಬಹಳ ಪ್ರೀತಿಯಿಂದ ಒಪ್ಪಿಕೊಂಡರು. ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಎಲ್ಲರನ್ನು Yakshantharanga ಮತ್ತು ಎಲ್ಲರ ಪರವಾಗಿ ಆಹ್ವಾನಿಸುತ್ತೇನೆ. ಬಹುಶಃ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಅಖಿಲೇಶ್ ನಗುಮೊಗ ಅಂದ್ರೆ ಅದು ಹೇಗೆ ಹೆಸರಿಟ್ಟು ಅಂತ ಗೊತ್ತಾಗುದಿಲ್ಲ. ನಗುಮೊಗ ಅಂತ ಅದು ಯಾಕೆ ಅಂತ ನಾನು ಕೇಳಿದೆ, ಹೇಳಿಲ್ಲ. ಬಹುಶಃ ಅದು ಸ್ಟುಡಿಯೋದ ಹೆಸರು ಗೊತ್ತಿಲ್ಲ, ನಗುಮೊಗ ಇಲ್ಲಿ ಉಂಟು. ಆದ ಕಾರಣ ಈ ನಗುಮೊಗದ ಒಳಗಿರುವ ಗುಟ್ಟಂದ್ರೆ ಎಲ್ಲರನ್ನು ಅದು ಆಕರ್ಷಣೆ ಮಾಡುವುದು. ನಾವಂದ್ರೆ ಸಾಮಾನ್ಯ ಮಂತ್ರವಾದಿಗಳು ಅಂತ ಹೇಳುದು, ಅದು ಎಲ್ಲರೂ ಅಲ್ಲಿಗೆ ಬರ್ತಾರೆ. ಹಾಗೆ ಇವರನ್ನು ಅವರ ಜೊತೆಗೆ ಹೋಗದವರಿಲ್ಲ. ಒಮ್ಮೆ ಹೋದ್ರೆ ಆಯ್ತು, ಮತ್ತೆ ಅವರನ್ನು ಮಾತಾಡಿಸಿ ಬರುವಂತ ಕಾಣ್ತದೆ. ಅಂತ ಆತ್ಮೀಯರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅವರನ್ನು ಕೂಡ ವೇದಿಕೆಗೆ Yakshantharanga ಮತ್ತು ನಮ್ಮೆಲ್ಲರ ಪರವಾಗಿ ಆಹ್ವಾನಿಸ್ತಾ ಇದ್ದೇನೆ. ಇಂದಿನ ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಲಿಕ್ಕಿರುವವರು ಆತ್ಮೀಯರಾದಂತಹ ನಮ್ಮ ತಂಡದ ಒಬ್ಬ ಶ್ರೇಷ್ಠ ಅರ್ಥಧಾರಿ, ಈ ಕಾಸರಗೋಡು ಹಾಗೂ ಯಕ್ಷಗಾನದ ಯಕ್ಷಗಾನ ಯಕ್ಷಗಾನ ರಂಗ ಕಂಡಂತಹ ಅದ್ವಿತೀಯ ಅರ್ಥಧಾರಿ ಶೇಣಿ ಗೋಪಾಲಕೃಷ್ಣ ಭಟ್ ಅವರ ಮೊಮ್ಮಗ ಶೇಣಿ ವೇಣುಗೋಪಾಲ ಭಟ್ ಅವರನ್ನು ಕೂಡ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಎಲ್ಲ ಕಲಾವಿದರು, ಜಬ್ಬರಣ್ಣ ಹಾಗೂ ಆತ್ಮೀಯ ಎಲ್ಲ ಕಲಾವಿದರು ಬಂದಿದ್ದಾರೆ. ಹೇಳಿದ್ದಕ್ಕೆ ಮೊದಲೇ ಅವರೆಲ್ಲರನ್ನು ಆತ್ಮೀಯತೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮನೆಯವರು, ರಾಘವೇಂದ್ರನ ಮನೆಯವರು ಬಂದು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಪ್ರತ್ಯೇಕವಾಗಿ ಆಹ್ವಾನಿಸುತ್ತಾ ಎಲ್ಲ ಕಲಾಭಿಮಾನಿಗಳನ್ನು ಆಹ್ವಾನಿಸುತ್ತಾ ವಿರಮಿಸ್ತೇನೆ. ನಮಸ್ಕಾರ. ಯಕ್ಷಗಾನ.
ಬಹಳ ಅಂದವಾದಂತಹ ಸ್ವಾಗತವನ್ನು ಮಾಡಿರುವಂತಹ ಡಾಕ್ಟರ್ ಸತೀಶ್ ಪುಣಿಚಿತ್ತಾಯ ಪೆರ್ಲ ನಮ್ಮ ಪ್ರೀತಿಯ ಭಾಗವತರಿಗೆ ವಂದನೆಗಳು ಸಲ್ಲಿಸ್ತಾ ಇದ್ದೇವೆ ಸರ್. ಮುಂದೆ ಶ್ರೀಯುತ ವೇಣುಗೋಪಾಲ ಭಟ್ ಕಾಸರಗೋಡು, ಶೇಣಿ ಅಜ್ಜನ ಮೊಮ್ಮಗ, ಅವರು ವೈಡಿ ನಾಯಕರ ಬಗ್ಗೆ ಮಾತಾಡಬೇಕು ಅಂತ ನಾನು ಕೇಳುವುದು. ಯಾಕಂತ ಹೇಳಿದ್ರೆ ವೈಡಿ ನಾಯಕರು ಮತ್ತು ಶೇಣಿ ಗೋಪಾಲಕೃಷ್ಣ ಭಟ್ರು ಅಂತ ಹೇಳಿದ್ರೆ ಅಷ್ಟು ಹತ್ತಿರ.
ವೈಡಿ ನಾಯಕರು ನಮಗೆ ಬಹಳ ಪರಿಚಯ. ಅಂದ್ರೆ ನಮ್ ನಾನು ಸಣ್ಣವ, ಅವರು ಹಿರಿಯವರು. ಕೆಲವೆಲ್ಲ ಸಮಿತಿಯಲ್ಲೂ ನಾವಿದ್ದೆವು. ಬದಿಯಡ್ಕದಲ್ಲಿ ಕಟೀಲು ಮೇಳದ ಆಟ ಸುರವಿಗೆ ದಿವಂಗತ ಪೀಲಿತಡ್ಕ ನಾರಾಯಣ ರೈಗಳು, ದಿವಂಗತ ನಾರಾಯಣ ಆಳ್ವರು ಇವರೆಲ್ಲ ಮಾಡಿ ಇರುವಂತಹ ಕಾಲಕ್ಕೆ ಪೀಲಿತಡ್ಕದ ಅವರ ನೇತೃತ್ವ ಬಂದಾವಾಗ ಅವರು ನಮ್ಮ ಸಮಿತಿಯಲ್ಲಿದ್ದರು. ಆಗ ನಮಗೆ ವೈಡಿ ನಾಯಕರು ಡೈರೆಕ್ಷನ್ ನೀಡ್ತಾ ಇದ್ರು. ಸುರತ್ಕಲ್ ಮೇಳದಲ್ಲಿ ಹೆಚ್ಚಾಗಿ ಅತಿ ಹೆಚ್ಚು ಒಪ್ಪಿಕೊಂಡ ಕಲಾವಿದ ಅಂತ ಹೇಳಿದ್ರೆ ಶೇಣಿ ಗೋಪಾಲಕೃಷ್ಣ ಭಟ್ರನ್ನು ನಾವು ಕೇಳಿದ್ದೇವೆ. ವೈಡಿ ನಾಯಕರ ಅಭಿಮಾನದ ಕಲಾವಿದ. ಅವರ ಶೇಣಿ ಗೋಪಾಲಕೃಷ್ಣ ಭಟ್ರ ಮೊಮ್ಮಗನೇ ಇಲ್ಲಿದ್ದಾರೆ. ಅವರೇ ವೈಡಿ ನಾಯಕರ ಬಗ್ಗೆ ಮಾತಾಡಬೇಕು ಅಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಸಹೃದಯರೇ, ಕಾರ್ಯಕ್ರಮದ ಸಂಘಟಕರ ಪೈಕಿ ಒಬ್ಬನಾಗಿರುವ ಹಿನ್ನೆಲೆಯಲ್ಲಿ ಕೇವಲ ಹತ್ತು ನಿಮಿಷಗಳ ಒಂದು ಅವಧಿಯನ್ನು ಮಾತ್ರ ನಾನಿಲ್ಲಿ ಪಡೆದುಕೊಳ್ತೇನೆ. ವೇದಿಕೆಯ ಮೇಲೆ ಮುಂಭಾಗದಲ್ಲಿ ಮತ್ತು ನಮ್ಮ ಸಾಮಾಜಿಕ ಜಾಲದ ತಾಣದ ಮೂಲಕ ನೇರ ಪ್ರಸಾರವನ್ನು ವೀಕ್ಷಿಸುತ್ತಿರುವಂತಹ ಎಲ್ಲ ಸಜ್ಜನ ಬಂಧುಗಳಿಗೆ, ತಾಯಂದಿರಿಗೆ ಮತ್ತು ಪುಟಾಣಿಗಳಿಗೆ ನಮಸ್ಕಾರವನ್ನು ಸಲ್ಲಿಸ್ತೇನೆ. Yakshantharanga ಪೆರ್ಲ ಎನ್ನುವಂತಹ ಹೆಸರಿನ ನಮ್ಮ ಪುಟ್ಟ ಸಂಘಟನೆ ಯಕ್ಷಗಾನೀಯವಾಗಿ ಸದ್ದಿಲ್ಲದೆ ತೊಡಗಿಕೊಂಡದ್ದು. ಆದರೆ ತೊಡಗಿಕೊಂಡ ಅಂದಿನಿಂದ ಇಂದಿನವರೆಗೆ ಸರಣಿ ಕಾರ್ಯಕ್ರಮಗಳನ್ನು ನಾವು ನಡೆಸುವಾಗಲೆಲ್ಲ, ಅದು ತಾಳಮದ್ದಳೆ ಇರ್ಬೋದು, ಆಟ ಇರ್ಬೋದು ಅಥವಾ ಇನ್ನಿತರ ರೂಪದಲ್ಲಿ ಇರ್ಬೋದು, ಹಿರಿಯರ ಸಂಸ್ಮರಣೆಯನ್ನು ಮಾಡುವಾಗ ಒಂದು ಸ್ಪಷ್ಟವಾದಂತಹ ನಮ್ಮ ನಿಲುವು ವೈಡಿ ನಾಯಕರ ಬಗ್ಗೆ ನಾವು ಸಂಸ್ಮರಣೆ ಮಾಡುವಂಥದ್ದು. ಕೇವಲ ಬದಿಯಡ್ಕದಲ್ಲಿ ಮಾತ್ರವಲ್ಲ, ಪೆರ್ಲದಲ್ಲಿ ಮಾಡಿದಾಗ, ಕಾಸರಗೋಡಿನಲ್ಲಿ ನಡೆಸಿದಾಗ ವೈಡಿ ನಾಯಕರನ್ನು ನೆನಪಿಸದೆ ನಾವು ನಡೆಸಿದ ಕಾರ್ಯಕ್ರಮವೇ ಇಲ್ಲ. ಯಾಕೆಂತಂದ್ರೆ ಅವರ ಜೊತೆಗೆ ನಮಗೆ ಇರುವಂತಹ ಅವಿನಾಭಾವದ ಸಂಬಂಧ. ವೈಡಿ ನಾಯಕರನ್ನು ನಾವು ನೆನಪಿಸಿಕೊಳ್ಳಬೇಕಾದ್ದು ಒಬ್ಬ ವ್ಯಕ್ತಿಯ, ಒಬ್ಬ ಕಲಾ ಪೋಷಕನ, ಒಬ್ಬ ಹವ್ಯಾಸಿ ಯಕ್ಷಗಾನ ಅರ್ಥಧಾರಿಯ ಮತ್ತು ಕಲಾ ಸಂಘಟಕನ ಅಂತಹ ಭೌಮ ವ್ಯಕ್ತಿತ್ವವಾದ ಭೀಮ ವ್ಯಕ್ತಿತ್ವದ ಅವರನ್ನು ಕೇವಲ ಹತ್ತು ನಿಮಿಷದಲ್ಲಿ ಮಾತಿನ ಮೂಲಕ ಹಿಡಿದಿಟ್ಟುಕೊಳ್ಳುವುದು ಅದು ಸಾಹಸ ಅಂತ ನನಗೆ ಗೊತ್ತಿದೆ. ಆದರೆ ಇವತ್ತಿನ ಅವಧಿಯ ಹಿನ್ನೆಲೆಯಲ್ಲಿ ಹತ್ತು ನಿಮಿಷಕ್ಕಿಂತ ಹೆಚ್ಚು ನಾನು ಮಾತನಾಡುವುದು ಸರಿಯಲ್ಲ ಎನ್ನುವುದು ನನ್ನ ಭಾವನೆ. ಶ್ರೀಮಾನ್ ವೈಡಿ ನಾಯಕರ ಯೋಚನೆ ಮತ್ತು ಯೋಜನೆಗಳು ಅದು ತುಂಬಾ ವಿಭಿನ್ನವಾಗಿದ್ದವು. ಅವರು ಯಕ್ಷಗಾನವನ್ನು ಪ್ರೀತಿಸಿದ ರೀತಿ, ಅವರು ಯಕ್ಷಗಾನವನ್ನು ಅಭಿಮಾನದಿಂದ ಕಂಡ ರೀತಿ ಅದು ಅತ್ಯಂತ ವಿಭಿನ್ನವಾದ್ದು, ವಿಶಿಷ್ಟವಾದದ್ದು. ಒಂದು ವೇಳೆ ಅವರಲ್ಲಿ ಆ ಅಭಿರುಚಿ ಇಲ್ಲದೆ ಹೋಗ್ತಿದ್ರೆ ಅವರ ಕುಟುಂಬಕ್ಕೆ ತುಂಬಾ ಲಾಭ ಇತ್ತು ಅಂತ.
ಇದು ಶೇಣಿಯವರು ಹೇಳಿದ್ದು, ನನ್ನ ಮಾತಲ್ಲ. ಯಾಕೆಂತಂದ್ರೆ ಸ್ವಂತದ್ದಾದ ಒಂದು ಮನೆಯನ್ನು ಕಟ್ಟಿಕೊಳ್ಳುವುದಕ್ಕೆ ಅವರಿಗೆ ತುಂಬಾ ವಿಳಂಬವಾಗುವುದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಅದು ಯಕ್ಷಗಾನದ ಬಗೆಗೆ ಅವರಿಗಿದ್ದ ಅಭಿಮಾನ. ತುಂಬಾ ನಿಧಾನ. ಅವರ ಸ್ಥಾನದಲ್ಲಿ ಬೇರೆ ಯಾರೋ ಇದ್ದಿದ್ರೆ ಯಾವಾಗಲೇ ಮನೆ ಕಟ್ಟಿ ಅವರು ಗಟ್ಟಿ ಆಗ್ಬೇಕಿತ್ತು. ಆದ್ರೆ ಅದಕ್ಕಿಂತ ಮೊದಲು ಅವರು ಆಟ ಮಾಡುವುದಕ್ಕೆ, ತಾಳಮದ್ದಲೆ ಮಾಡುವುದಕ್ಕೆ ಹೊರಟದ್ರ ಹಿನ್ನೆಲೆಯಲ್ಲಿ ಅವರ ಸಜ್ಜನಿಕೆಯನ್ನು ಕಂಡುಕೊಂಡ ಕೆಲವು ಕಲಾವಿದರು, ಹೆಸರು ಹೇಳುವುದಿಲ್ಲ ನಾನು, ಆ ಸಜ್ಜನಿಕೆಯನ್ನು ದುರುಪಯೋಗಪಡಿಸಿದರು. ಕೋಟಿಗಟ್ಟಲೆ ಆಸ್ತಿ ಇರುವ ಕಲಾವಿದರು ಕೂಡ ಒಂದು ಸಣ್ಣ ಮಟ್ಟಿನ ಚಿಕಿತ್ಸೆ ಬೇಕು ಅಂತಂದ್ರೆ ವೈದ್ಯನಾಯಕರನ್ನು ನೇರವಾಗಿ ಕಾಣ್ತಿದ್ರು. ನಿಮ್ಮ ಸಹಾಯ ಬೇಕು, ನಾನು ಬಹಳ ಕಷ್ಟದಲ್ಲಿದ್ದೇನೆ. ಇವರದ್ದು ಕರಗುವ ಮನಸ್ಸು. ಯಾರೇ ಬಂದರು ಕೇಳಿದ್ರು ನಾಸ್ತಿ ಅಂತ ಹೇಳುವ ಸ್ವಭಾವವೇ ಅವರಲ್ಲಿ ಇರಲಿಲ್ಲ. ಆದ್ರಿಂದ ಆ ಸರಿ, ಎಂಥದ್ದಕ್ಕೂ ಇಟ್ಟ ಒಂದು ನಿಧಿಯನ್ನು ತೆಗೆದು ಅವರ ಕೈಗೆ ಕೊಡ್ತಿದ್ರು. ಮತ್ತೆ ಅವರ ಸ್ವಭಾವ ಹೇಗಿತ್ತು ಅಂತಂದ್ರೆ ಎಡಗೈಯಲ್ಲಿ ಕೊಟ್ಟದ್ದು ಬಲಗೈಗೆ ಗೊತ್ತಾಗಬಾರದು. ಬಹುಶಃ ಮನೆಯವರಿಗೆ ಎಲ್ಲ ವಿಷಯ ಗೊತ್ತಿಲ್ಲ, ಅವರು ಯಾರಿಗೆಲ್ಲ ಸಹಾಯ ಮಾಡಿದ್ದಾರೆ. ಇದು ನಾನು ಹೇಗೆ ತಿಳ್ಕೊಂಡದ್ದು ಅಂತಂದ್ರೆ, ನನ್ನ ಶೈಶವಾವಸ್ಥೆಯಲ್ಲಿ, ಬಾಲ್ಯಾವಸ್ಥೆಯಲ್ಲಿ ನನ್ನ ಅಜ್ಜ ಶೇಡಿಯವರು ಮನೆಗೆ ಬಂದ ವೈಡಿ ನಾಯಕರನ್ನು ಪ್ರೀತಿಯಿಂದ ಜೋರು ಮಾಡುವಾಗ ನಾನು ಕೇಳಿಕೊಂಡದ್ದು, ಎಂಥದ್ದು ನಾಯಕರೇ, ನೀವು ಮನೆ ಕಟ್ಟಿಕೊಳ್ಳುವುದು ಯಾವಾಗ, ನಿಮ್ಮ ಸಂಸಾರಕ್ಕೊಂದು ಭದ್ರತೆ ಬರುವುದು ಯಾವಾಗ, ನೀವು ಹೀಗೆ ಮಾಡಿದರೆ ಸಾಕ ಮಾರಾಯರೇ ಅಂತ ಕೇಳುವಾಗ, ಓ ವೈಡಿ ನಾಯಕ ಮಾಮನಿಗೆ ಹೀಗೂ ಒಂದು ಸ್ವಭಾವ ಇತ್ತು ಅಂತ ನಮಗೆಲ್ಲ ಗೊತ್ತಾದ. ನಂತರ ಬಿಡಿ, ಅವರು ನಿಧಾನವಾಗಿ ಮನೆಯನ್ನು ಕಟ್ಟಿಕೊಂಡ್ರು. ರಾಘವೇಂದ್ರಣ್ಣ ನಮ್ಮ ಜೊತೆಗೆ ಇದ್ರು. ಶೇಡಿಯವರ ಮನೆಗೆ ಬರುವಾಗಲೆಲ್ಲ ರಾಘವೇಂದ್ರಣ್ಣ ನಮ್ಮ ಜೊತೆಗೆ ಇರ್ತಿದ್ದರಿಂದ ನಮಗೊಂದು ಸಹೋದರಿಯದ ಬಾಂಧವ್ಯ ಬೆಳೆದು ಬಂದದ್ದು. ಆ ಮನೆಯಲ್ಲಿ ನನಗೊಂದು ಪ್ರೀತಿಯ ಸ್ಥಾನ ಇದೆ. ಆದರೆ ನಾವಿಲ್ಲಿ ನೆನಪಿಸಿಕೊಳ್ಬೇಕಾದ ವೈದ್ಯನಾಯಕರನ್ನು ಅವರು ವಿಶಿಷ್ಟವಾಗಿ ಯೋಚಿಸಿದ ಯೋಜಿಸಿದ ವಿಧಾನದಿಂದ ಕಲಾ ಸಂಘಟಕರಾಗಿ ತಾನೊಂದು ಪ್ರದರ್ಶನವನ್ನು ಏರ್ಪಡಿಸುವ ಸಮಯದಲ್ಲಿ ತನಗೆ ಹೇಗೆ ಲಾಭ ಬರಬಹುದು ಅಂತ ಒಬ್ಬ ಯೋಚಿಸಿದರೆ ಸಾಕಿತ್ತು. ಆದರೆ ಅವರು ಯೋಚಿಸಿದ ಹಾಗಲ್ಲ. ನನ್ನ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸುವುದು ಹೇಗೆ ಮತ್ತು ವಿಭಿನ್ನಗೊಳಿಸುವುದು ಹೇಗೆ, ಅದಕ್ಕೆ ನೇರವಾಗಿ ಅವರಿಗೆ ಸಂಪರ್ಕ ಇದ್ದದ್ದೇ ಮೇಳದ ಯಜಮಾನರೊಂದಿಗೆ, ಮೇಳದ ಭಾಗವತರೊಂದಿಗೆ. ನಾವು ಏನು ಪ್ರಸಂಗವನ್ನು ಮಾಡಬಹುದು, ಅಲ್ಲಿ ಯಾರು ಯಾವ ಪಾತ್ರವನ್ನು ಮಾಡಬಹುದು ಅಂತ ಚರ್ಚಿಸ್ತಿದ್ರು. ಮತ್ತೆ ಅದನ್ನು ಬದಿಯಡ್ಕದಲ್ಲಿಯೋ, ಕಾಸರಗೋಡಲ್ಲಿಯೋ, ಮುಳ್ಳೇರಿಯಾದಲ್ಲಿಯೋ ವೇದಿಕೆಯನ್ನಾಗಿ ಮಾಡಿ ವಿಶೇಷವಾಗಿ ಕಾಸರಗೋಡು ಜಿಲ್ಲೆಯ ಮಂದಿಗೆ ಯಕ್ಷಗಾನದ ಅಪರೂಪದ ಆಯಾಮಗಳನ್ನು ತೋರಿಸಿದರು ಅಂತ. ಈಗ ನೋಡಿದ್ರೆ ಬಡಗುತಿಟ್ಟಿನ ಆಟವನ್ನು ಕಾಸರಗೋಡು ಸಹಿತವಾಗಿ ಅವಭಿ ಅವಿ ಅವಿಭಜಿತ ದಕ್ಷಿಣ ಕನ್ನಡದ ಜಿಲ್ಲೆಗೆ ಪರಿಚಯಿಸಿದವರೇ ವೈದ್ಯನಾಯಕ. ಕಾಳಿಂಗನಾವಡರಂತಹ ಧೀಮಂತರನ್ನು ತೆಂಕಿಗೆ ಕರೆದುಕೊಂಡು ಬಂದು ಇಲ್ಲಿ ಜನಜನಿತಗೊಳಿಸಿದ್ದು ವೈದ್ಯನಾಯಕ. ಶೇಣಿಯವರಿಂದ ವಿಭಿನ್ನವಾದಂತಹ ಪಾತ್ರಗಳನ್ನು ಮಾಡಿಸುವ ಮೂಲಕ ಸುರತ್ಕಲ್ ಮೇಳಕ್ಕೂ ಒಂದು ಹೊಸ ಆಯಾಮವನ್ನು ತಂದವರು ವೈದ್ಯನಾಯಕ. ಜೊತೆಗೆ ಸಮುದ್ರ ಮಥನದಂತಹ ಪ್ರಸಂಗವನ್ನು ಕಾಸರಗೋಡಿನಲ್ಲಿ ಆಡಿಸುವಾಗ ಉಜಿರೆಯ ಕೃಷ್ಣ ಎನ್ನುವ ಆನೆಯನ್ನು ತರಿಸುವ ಮೂಲಕ ಹೊಸದೊಂದು ಕದವನ್ನು ತೆರೆದವರು ವೈದ್ಯನಾಯಕ.
ಹಾಗೆ ಯೋಚಿಸುವಾಗ ಅವರು ಉಳಿದ ಸಂಘಟಕರಿಗಿಂತ ತುಂಬಾ ವಿಭಿನ್ನವಾಗಿ ನಿಲ್ತಾರೆ. ಬಡಗಿನ ಮೇಳ ಇರಬಹುದು, ತೆಂಕಿನ ಮೇಳಗಳಿರಬಹುದು, ಎಲ್ಲೋ ಒಂದು ಕಡೆಗೆ ಆಟ ಮಾಡುವಾಗ ಗಲ್ಲಾ ಪೆಟ್ಟಿಗೆಯನ್ನು ತುಂಬಿಸುವ ಪೆಟ್ಟಿಗೆಯನ್ನು ತುಂಬಿಸುವ ಯೋಚನೆ ಮಾಡಿದರೆ ಸಾಕಿತ್ತು. ಆದರೆ ವೈದ್ಯ ನಾಯಕರ ಮನೆ ಇನ್ನೊಂದು ಚೌಕಿಯ ಮನೆ ಆಗ್ತಿತ್ತು ಅಂತ. ಹಗಲಿನಲ್ಲೇ ಬರುವಂತಹ ಯಜಮಾನರು, ಹಗಲಿನಲ್ಲೇ ಬರುವಂತಹ ಆ ಭಾಗವತರುಗಳು ಹಿರಿಯ ಪಾತ್ರಧಾರಿಗಳನ್ನು ಕೂತುಕೊಳ್ಳಿಸಿ ಅವರ ಮನೆಯಲ್ಲಿ ಚರ್ಚಿಸ್ತಿದ್ರು ಅಂತ ಇವತ್ತಿನ ಆಟವನ್ನು ಹೇಗೆ ರಂಜಿಸಬಹುದು? ಹೀಗೆ ಯೋಚಿಸುವ ಸಂಘಟಕರು ಇಲ್ಲದೇ ಇರುವ ಕಾರಣದಿಂದಲೇ ಇವತ್ತು ಯಕ್ಷಗಾನ ಬಡವಾಗಿದೆ ಎನ್ನುವ ಆರೋಪವನ್ನು ನಾವು ಎದುರಿಸ್ತಾ ಇದ್ದೇವೆ. ಇದು ಒಂದು ಮುಖವಾದರೆ, ಇನ್ನೊಂದು ಆಯಾಮದಲ್ಲಿ ವೈಡಿ ನಾಯಕರು ಹವ್ಯಾಸಿ ಅರ್ಥಧಾರಿಗಳು ಆಗಿದ್ರು ಅಂತ ಎಷ್ಟೋ ಜನಕ್ಕೆ ಅದು ಗೊತ್ತೇ ಇಲ್ಲ. ಅದರ ಅರ್ಥ ಏನು? ಅವರಿಗೆ ಪುರಾಣದ ಜ್ಞಾನ ಇತ್ತು, ಪ್ರಸಂಗದ ಜ್ಞಾನ ಇತ್ತು. ಮತ್ತೆ ಕೆ ಬಿ ಟಿ ಎನ್ನುವ ಒಂದು ಸಂಸ್ಥೆ ಅದು ವೈಡಿ ನಾಯಕರದ್ದು ಅಂತಲೇ ಬಹುತೇಕ ಮಂದಿ ಇವತ್ತಿಗೂ ತಿಳ್ಕೊಂಡಿದ್ದಾರೆ. ಅವರ ಒಂದು ಸಿಬ್ಬಂದಿ ಆಗಿರ್ಲಿಲ್ಲ. ಕೆ ಬಿ ಟಿಯ ದನಿಗಳೇ, ಈಗ ನಿರಂಜನಣ್ಣ ಅಂತ ನಾವು ಯಾರನ್ನು ಕರೀತೇವೆ, ಅವರ ತೀರ್ಥರೂಪರು ಅಷ್ಟು ಸ್ವಾತಂತ್ರ್ಯವನ್ನು ವೈಡಿ ನಾಯಕರಿಗೆ ಕೊಟ್ಟಿದ್ರು ಅಂತ. ಆ ಕಾರಣದಿಂದಲೇ ಕೆ ಬಿ ಟಿ ಬಸ್ಸು ಅದು ಸಾರ್ವಜನಿಕರ ಬಸ್ಸು ಎನ್ನುವುದಕ್ಕಿಂತ ಯಕ್ಷಗಾನದವರ ಬಸ್ಸೇ ಆಗಿತ್ತು ಅಂತ. ಅದಕ್ಕೊಂದು ಗುಟ್ಟು ಇತ್ತು. ಅವರು ಯಕ್ಷಗಾನ ಕಲಾವಿದರ ಟಿಕೆಟ್ ತೆಗಿತಿದ್ರು. ಇದು ಗೊತ್ತಾದ ಮೇಲೆ ಯಾವುದೇ ಕಲಾವಿದ ಕೆ ಬಿ ಟಿಯಲ್ಲಿ ಪ್ರಯಾಣವನ್ನು ತಪ್ಪಿಸ್ತಲೂ ಇರಲಿಲ್ಲ. ಅಷ್ಟು ಸಜ್ಜನರು ನಾವು ಕಲಾವಿದರು. ಎಲ್ಲಿ ನಮಗೆ ಫ್ರೀ ಆಗ್ತದೆ ಅಲ್ಲಿ ಹೋಗು. ಹಾಗೆ ಅಂತ ಯಾವತ್ತೂ ಕೆ ಬಿ ಟಿಯ ದನಿಗಳು ವೈದ್ಯ ನಾಯಕರನ್ನು ಗದರಿದಿಲ್ಲ. ಯಾಕೆ? ವೈದ್ಯ ನಾಯಕರು ಅಷ್ಟು ನಿಷ್ಠರಾದಂತಹ ನಿರ್ವಾಹಕರಾಗಿದ್ದರು ಆ ಸಂಸ್ಥೆಯಲ್ಲಿ. ಬಹುಶಃ ಇವತ್ತಿಗೂ ಅಷ್ಟು ಒಳ್ಳೆಯ ಕಂಡಕ್ಟರ್ ನಾವು ನೋಡುವುದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪ್ರೀತಿಯನ್ನು, ಅಷ್ಟು ವಿಶ್ವಾಸವನ್ನು ನಾಡಿನಲ್ಲಿ ಗಳಿಸಿದ ಮೇಲೆ ನೋಡಿ, ಎಣ್ಣೆ ಹೊಳೆ ಎನ್ನುವ ಕಾರ್ಕಳ ತಾಲೂಕಿನ ಅಲ್ವಾ ಒಂದು ಪುಟ್ಟ ಗ್ರಾಮದಲ್ಲಿ ಸಂಚರಿಸಿ ಅಲ್ಲಿಂದಲೇ ಜನರ ಜೊತೆಗೆ ತೆಗೆದುಕೊಂಡು ಬಂದಂತಹ ಯಕ್ಷಗಾನೀಯವಾದ ಪ್ರೀತಿಯನ್ನು ಕಾಸರಗೋಡಿಗೆ ಬಂದ ಮೇಲೆ ಇಲ್ಲಿನ ಜನರಿಗೆ ಅವರು ಹಂಚಿದ್ರು ಅಂತ. ಎಷ್ಟು ದೊಡ್ಡ ಕೊಡುಗೆಯವರದ್ದು ಅಂತ ನಾವು ಆಲೋಚಿಸಬೇಕು. ತನಗೆ ಇದ್ದ ಒಂದು ಹವ್ಯಾಸವನ್ನು ಆ ಊರಿಗೆ ಪಸರಿಸಬೇಕು ಅಂತಂದ್ರೆ ಅಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟ ಅವರನ್ನು ನಾವು ನೆನಪಿಸಬೇಕು ಅಂತ ಕೇಳಿದ್ರೆ ಒಂದು ದೃಷ್ಟಿಯಿಂದ ಬೇಡ. ಯಾಕೆ? ಎಲ್ಲಿವರೆಗೆ ಯಕ್ಷಗಾನ ಇದೆಯೋ, ಎಲ್ಲಿವರೆಗೆ ಗಗನದಲ್ಲಿ ಸೂರ್ಯ ಚಂದ್ರರು ಇರ್ತಾರೋ ಅಲ್ಲಿವರೆಗೆ ವೈದ್ಯ ನಾಯಕರ ಹೆಸರು ಇರ್ತದೆ. ಆದರೆ ಮುಂದಿನ ಜನಾಂಗಕ್ಕೆ ನಾವು ಅದನ್ನು ದಾಟಿಸಬೇಕು. ಆ ಕಾರಣದಿಂದ ಸಂಸ್ಮರಣೆ ಎನ್ನುವ ಸರಣಿಯನ್ನು Yakshantharanga ವಹಿಸಿಕೊಂಡದ್ದು ಅಂತ ಯಾರು ಕೊಟ್ಟದ್ದಲ್ಲ. ರಾಘವೇಂದ್ರನವರು ಅವರ ಮನೆಯವರು ಯಾವತ್ತೂ ಹೇಳಿಲ್ಲ ನೀವು ಮಾಡಿ ಅಂತ. ಆದ್ರೆ ನಾವು ಮಾಡ್ತೇವೆ ಅಂತ ಹೇಳುವಾಗ ಹೇಳಿದ್ದಾರೆ, ನಾವು ನಿಮ್ಮ ಜೊತೆಗೆ ಇದ್ದೇವೆ. ಇದು ನೋಡಿ ಅವಿನಾಭಾವದ ಸಂಬಂಧ. ಹಾಗಿರುವಾಗ ನನ್ನ ಮಾತುಗಳನ್ನು ಹ್ರಸ್ವಗೊಳಿಸ್ತೇನೆ. ಇಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟಂತಹ ವೈಡಿ ನಾಯಕರನ್ನು ನಾವು ನೆನಪಿಸದೆ ಹೋದ್ರೆ ಯಕ್ಷಗಾನ ನಮ್ಮನ್ನು ಕ್ಷಮಿಸುವುದಿಲ್ಲ.
ಯಕ್ಷಗಾನ ಕಲಾ ಸರಸ್ವತಿಯು ನಮ್ಮನ್ನು ಕ್ಷಮಿಸುವುದಿಲ್ಲ. ಒಬ್ಬ ಕಲಾವಿದನಾಗಿ ವೇದಿಕೆಯ ಮೇಲೆ ವಿಜೃಂಭಿಸುವುದು ಬೇರೆ, ಅದು ಶೇಣಿಯವರಿಂದ ತೊಡಗಿ ಜಬ್ಬಾರಣ್ಣನವರೆಗೆ ಎಲ್ಲರೂ ಕೊಟ್ಟ ಕೊಡುಗೆಗೆ ಸರ್ವ ಮಾನ್ಯತೆ ಸಿಕ್ಕಿದೆ. ಆದರೆ ಒಬ್ಬ ಕಲಾ ಪೋಷಕ, ಕಲಾ ಸಂಘಟಕ ಮಾಡಿದ ಸೇವೆಯನ್ನು ಗಮನಿಸಿದವರು ಎಷ್ಟು ಮಂದಿ? ಯಕ್ಷಗಾನಕ್ಕಾಗಿ ಕೈ ತುಂಬ ಲಾಭ ಮಾಡಿದವರನ್ನು ನಾವು ನೋಡಿದ್ದೇವೆ, ಕೈ ತುಂಬ ಸುಟ್ಟುಕೊಂಡದ್ದನ್ನು ನೋಡಿದ್ದೇವೆ? ಇಲ್ಲ. ಆ ನಿಟ್ಟಿನಲ್ಲಿ ವೈಡಿ ನಾಯಕರು, ಕುಂಬಳೆ ಶೇಷಪ್ಪಣ್ಣ ಇವರನ್ನೆಲ್ಲ ನಾವು ನೆನಪಿಸಿಕೊಳ್ಬೇಕು ಅಂತ. ಎಷ್ಟು ಹೇಳಿದ್ರೂ ಕಡಿಮೆ ಅವರ ಬಗ್ಗೆ. ಯಕ್ಷಗಾನಕ್ಕೆ ಏನೇನು ಹೊಸತನವನ್ನು ಕೊಟ್ಟರು, ಯಕ್ಷಗಾನಕ್ಕೆ ಏನೇನು ಆಯಾಮಗಳನ್ನು ಕೊಟ್ಟರು, ಇದನ್ನೆಲ್ಲ ಇನ್ನೊಂದು ಸಂದರ್ಭದಲ್ಲಿ ನಾವು ಸ್ಮರಿಸೋಣ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ವೈಡಿ ನಾಯಕರ ಮನೆಯವರೆಲ್ಲರೂ ಇದ್ದಾರೆ. ವಿಶೇಷವಾಗಿ ಅವರ ಸುಪುತ್ರಿ ನಮ್ಮ ಅಕ್ಕ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಎನ್ನುವುದು ನಮಗೆ ಅತ್ಯಂತ ಹರ್ಷ. ಉಳಿದವರು ಹೇಗೂ ನಮ್ಮ ಜೊತೆಗಿದ್ದಾರೆ, ಅಕ್ಕನೂ ಬಂದಿದ್ದಾರೆ ಈ ಸಲ ಅಂತ ಹೇಳುವಾಗ ಬಹಳ ಸಂತೋಷ ಆಗಿದೆ ನಮಗೆ. ಇವತ್ತಿನ ಕಾರ್ಯಕ್ರಮ ನಾವು ಆರಿಸಿಕೊಂಡ ಪ್ರಸಂಗ ಸಮುದ್ರ ಮಥನದಲ್ಲಿ ವಾಲಿಯ ಭಾಗ. ಯಾಕೆ ಅಂತ ಕೇಳಿ, ಇದು ವೈಡಿ ನಾಯಕರಿಗೆ ಅತ್ಯಂತ ಪ್ರೀತಿಯ ಪ್ರಸಂಗ ಮತ್ತು ಪ್ರೀತಿಯ ಭಾಗ. ಸುರತ್ಕಲ್ ಮೇಳದಲ್ಲಿ ಶೇಣಿಯವರು ವಾಲಿಯ ಪಾತ್ರವನ್ನು ಮಾಡ್ತಿದ್ರು. ಇವತ್ತು ಶೇಣಿ ಕುಟುಂಬಕ್ಕೆ ಅತ್ಯಂತ ಪ್ರೀತಿಗೆ ಪಾತ್ರರಾದಂತಹ ಜಬ್ಬಾರ ಸಾಮ ಅವರು ಆ ಪಾತ್ರವನ್ನು ಮಾಡ್ತಾರೆ. ಹೌದು, ಜಬ್ಬಾರಣ್ಣನಂತೂ ಎಣ್ಣೆ ಹೊಳೆಗೂ ನಿಕಟವರ್ತಿಗಳು, ವೈಡಿ ನಾಯಕ ಕುಟುಂಬಕ್ಕೂ ನಿಕಟವರ್ತಿಗಳು. ನಮಗಂತೂ ಅವರಿಲ್ಲದೆ ಕಾರ್ಯಕ್ರಮ ಮಾಡುವುದಕ್ಕೆ ಆಗುವುದಿಲ್ಲ ಎನ್ನುವ ಮಟ್ಟಿಗೆ ಅನಿವಾರ್ಯ ಎನ್ನುವಾಗ ಅವರನ್ನು ಬಿಟ್ಟು ನಾವು ವಾಲಿಯ ಪಾತ್ರ ಯಾರಲ್ಲಿ ಮಾಡಿಸುವುದು? ಹೀಗಾಗಿಯೇ ಜಬ್ಬಾರಣ್ಣರು ನಮ್ಮ ಆ ಅಸಹಾಯಕತೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಮೇಲೆ ಅನುಗ್ರಹ ಬುದ್ಧಿಯಿಂದ ಬಂದಿದ್ದಾರೆ ನೋಡಿ. ಹಾಗಿರುವಾಗ ಎಂಥದ್ದೇ ಮಾಡಿದ್ರು ಜಬ್ಬಾರಣ್ಣನನ್ನು ಬಿಟ್ಟವರಲ್ಲ ನಾವು. ಹಾಗೆ ವೈಡಿ ನಾಯಕರ ಕಾರ್ಯಕ್ರಮ ಅರ್ಥಪೂರ್ಣವಾಗಬೇಕಿದ್ರೆ ಜಬ್ಬಾರಣ್ಣ ಬಂದಿದ್ದಾರೆ. ಅವರ ಕಾರ್ಯಕ್ರಮ ಅರ್ಥಪೂರ್ಣವಾಗಬೇಕಿದ್ರೆ ಈ ಇಡೀ ಕಾರ್ಯಕ್ರಮಕ್ಕೆ ಏಕಸೂತ್ರತೆಯನ್ನು ಬಲಿದವರು ಡಾಕ್ಟರ್ ಸತೀಶ ಪುರ್ಚಿತಾಯ ಪೆರ್ಲಾವ್ ಅವರು ಇವತ್ತಿಗೆ ಭಾಗವತರಾಗಿ ನಿರ್ದೇಶಕರಾಗಿ ನಮ್ಮ ಜೊತೆಗಿದ್ದಾರೆ. ಮೂರಡ್ಕ ನಾರಾಯಣಣ್ಣ ನಮ್ಮ ಜೊತೆಗೆ ಇದ್ದಾರೆ, ವಿನೋದ್ ಕುಮಾರ್ ಪೆರ್ಲ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚು ನೀವುಗಳು ಸಜ್ಜನ ಬಂಧುಗಳು, ತಾಯಂದಿರು ಮತ್ತು ಮುಂದಿನ ತಲೆಮಾರಿನ ಮಕ್ಕಳು ಕೆಲವರು ಪ್ರತಿನಿಧಿಗಳು ನಮ್ಮ ಜೊತೆಗಿದ್ದಾರೆ ಎನ್ನುವಾಗ ದಯವಿಟ್ಟು ದಯವಿಟ್ಟು ಎಲ್ಲರೂ ವೈದ್ಯ ನಾಯಕರ ಆ ದಿವ್ಯ ಸ್ಮರಣೆಯಲ್ಲಿ ಪಾಲ್ಗೊಳ್ಳಿ, ಅವರಿಗೆ ಶ್ರದ್ಧಾಂಜಲಿಯನ್ನು ಸಮರ್ಪಿಸೋಣ. ಒಳ್ಳೆಯ ಒಂದು ಕಾರ್ಯಕ್ರಮಕ್ಕಿಂತ ಹೆಚ್ಚಾಗಿ ಅವರಿಗೆ ಒಳ್ಳೆಯ ಶ್ರದ್ಧಾಂಜಲಿ ಕೊಡುವುದಕ್ಕೆ ನಮ್ಮಿಂದ ಸಾಧ್ಯ ಇದೆ. ಆ ಕಾರಣದಿಂದ ಇವತ್ತಿನ ಮತ್ತು ನಾಳೆಯ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸೋಣ ಅಂತ ಹೇಳಿ ನನ್ನ ಮಾತುಗಳನ್ನು ಚುಟುಕುಗೊಳಿಸ್ತೇನೆ. ಸಿರಿಗನ್ನಂ ಗೆಲ್ಗೆ ಯಕ್ಷಗಾನ ಮಾಳಿಗೆ ನಮಸ್ಕಾರ.
ವಂದನೆಗಳು ವೇಣುಣ್ಣ. ವೇಣುಣ್ಣನ ಭಾಷಣವನ್ನು ಕೇಳಿದವಾಗ ಹಳೆಯ ತಲೆ ಯಾವ ವೈಡಿ ನಾಯಕರು ಬಸ್ಸಿನಿಂದ ಇಳಿದು ಬರುತ್ತಿರುವ ಒಂದು ದೃಶ್ಯ ಕಂಡಾಗ ಇಲ್ಲಿ ಒಂದು ಟವೆಲ್ ಅನ್ನು ಇಡ್ಲಿಕ್ಕುಂಟು, ಒಂದು ಬ್ಯಾಗು, ಆ ಕಾಕಿ ಡ್ರೆಸ್ಸು, ಸಾಧಾರಣ ಕೈಯಲ್ಲಿ ಒಂದು ನಶ್ಯದ ಬುರುಡೆ ಹಿಡ್ಕೊಂಡು ಬರುತ್ತಿರುವುದು ನನ್ನ ಕಣ್ಣು ಮುಂಭಾಗಕ್ಕೆ ಬಂದಾಗ ಸಂತೋಷ ಆಯಿತು. ವೇಣುಣ್ಣ, ಇಂಥ ಕಾರ್ಯಕ್ರಮಗಳು ಇನ್ನೂ ಕೆಲವು ಕಡೆಗಳಲ್ಲಿ ನಡೀಬೇಕು. ಈ ರಂಗಕ್ಕೆ, ಯಕ್ಷಗಾನ ರಂಗ ಅಂತ ಹೇಳುವಂತ ಮಹಾಸಮುದ್ರಕ್ಕೆ ಕೊಡುಗೆಯನ್ನು ಕೊಟ್ಟಂತ ಎಷ್ಟೋ ಮಂದಿಗಳಿದ್ದಾರೆ. ನಾವು ಯಾರನ್ನೂ ನೆನಪಿಸುವುದಿಲ್ಲ ಅಂತ ಒಮ್ಮೊಮ್ಮೆ ಅನಿಸುವುದು ಅನಿಸುವುದು ಮಾತ್ರ ಅಲ್ಲ. ಈಗ ಯಕ್ಷಗಾನ ರಂಗದಲ್ಲಿ ಎಷ್ಟೋ ಕಲಾವಿದರುಗಳು, ಪುಟ್ಟ ಕಲಾವಿದರು ಬರ್ತಾರೆ, ಅವರದ್ದಾದಂತಹ ಕ್ರಮದಲ್ಲಿ ಹೋಗ್ತಾರೆಯೇ ಹೊರತು ಹಿರಿಯ ಕಲಾವಿದರಲ್ಲಿ ಕೇಳಿಕೊಳ್ಳೋಣ ಅಲ್ವಾ, ಫೇಸ್ಬುಕ್ಕಿಗೋ ಸ್ಟ್ಯಾಟಸ್ಸಿಗೋ ಬೇಕಾಗಿ ವೇಷಗಳು ಬರ್ತದೆ, ಅದಲ್ಲ ಅದರ ಸತ್ಯ. ಹಿರಿಯ ಕಲಾವಿದರು ನಮ್ಮನ್ನು ಬಿಟ್ಟು ಅಗಲಿದಾಗ ನಮಿಗಾಗುವ ನೋವು ಅದು ಬೇಕು ಯಥಾರ್ಥ. ಈಗ ನಾವು ಮೊದಲು ಹೇಳ್ತೇವೆ, ದೇವರ ಭಯವೇ ಜ್ಞಾನದ ಆರಂಭ. ಕಲಾವಿದನ ಅಗಲುವಿಕೆಯಿಂದ ಬೇ ದುಃಖ ಆಗಬೇಕು ನಮಗೆ. ಅಂತ ಸ್ವತ್ತುಗಳು ನಮಗೆ ಇದು ಸಿಕ್ಕುವುದಕ್ಕಿಲ್ಲ. ಬಹಳ ಅಂದವಾಗಿ ಚುಟುಕಾಗಿ ಎಲ್ಲವನ್ನು ಸವಿಸ್ತಾರವಾಗಿ ವೇಣುವಣ್ಣ ಇಲ್ಲಿ ಮಂಡಿಸಿದ್ದಾರೆ. ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ವೇಣುವಣ್ಣ. ಈಚೆಗೆ ನಾನು ಹೋಗುವುದಿಲ್ಲ, ನಿರೂಪಣೆಗಾಗಿ ನಿಂತವನು. ಮುಂದೆ ನಿಮ್ಮ ಮುಂದೆ ಎರಡು ಮಾತಾಡುವುದಕ್ಕಾಗಿ ನಮ್ಮ ಮಾಧ್ಯಮ, ಪಾಂಡವರಲ್ಲಿ ಅರ್ಜುನ ಮಧ್ಯಮ, ಭೀಮ ಮಾಧ್ಯಮ, ಭೀಮನನ್ನು ಮಾಧ್ಯಮ ಅಂತ ಹೇಳುವುದಂತೆ, ಮಧ್ಯಮ ಹಾಗೊಂದು ಮಾಧ್ಯಮ ಶ್ರೀ ಅಖಿಲೇಶ್ ನಗುಮ ಮುಖಂ ಇವರು ಎರಡು ಮಾತನಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ.
ಮಧ್ಯಮ ಮಧ್ಯಮ.
ಸ್ಥಳ ಸಾನ್ನಿಧ್ಯ ದೇವರನ್ನು ಮನಸಾರೆ ಸ್ಮರಿಸುತ್ತಾ, ವಿಶೇಷವಾಗಿ ಇವತ್ತು Yakshantharanga ಪೆರ್ಲ ಈ ವೈ ಡಿ ನಾಯಕ್ ಅವರ ಸಂಸ್ಮರಣೆ ಮತ್ತು ನಾಳೆ ಶಾಲಿನಿ ಸರಳಾಯ, ಶ್ರೀ ಸರ್ ಮಾಲಿನಿ ಸರಳಾಯ ಅವರ ಸಂಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದೊಂದು Yakshantharanga ಬಹಳ ಒಳ್ಳೆಯ ಕೆಲಸಕ್ಕೆ ಹೊರಟಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಯಾಕೆಂದರೆ ಹಿರಿಯ ತಲೆಮಾರಿನನ್ನು ಕಿರಿಯ ತಲೆಮಾರಿಗೆ ಹಸ್ತಾಂತರ ಹಸ್ತಾಂತರ ಮಾಡಬೇಕು. ಅವರ ಜೀವನ ಶೈಲಿ ಆಗಿರ್ಬೋದು, ಕಲೆ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಆ ಆ ಒಂದು ವಿಷಯದಲ್ಲಿ Yakshantharanga ನಿರಂತರವಾಗಿ ಹಲವು ವರ್ಷಗಳಿಂದ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದೆ. ಯಕ್ಷಗಾನ ಆನಂದಿಸುವ ಕಲೆ ಮಾತ್ರ ಅಲ್ಲ, ಅದು ಆರಾಧಿಸುವ ಕಲೆಯೂ ಹೌದು ಅಂತ ಹೇಳಿಕೊಳ್ಳುತ್ತಾ, ವಿಜಯಣ್ಣ ಆಗಿರಲಿ ಅಥವಾ ಪುಂಜಿತಾಯ ಸರ್ ಆಗಿರಲಿ ಅಥವಾ ಮೂಲಕ ಆಗಿರಲಿ, ವೇಷ ಧರಿಸಿ ಹೇಳುವ ಮಾತು ಅಥವಾ ವೇಷ ಇಲ್ಲದಿರುವಾಗ ಹೇಳುವ ಮಾತು, ಇದು ಎಲ್ಲವೂ ಸೂಕ್ಷ್ಮವಾಗಿ ಗಮನಿಸಿದ್ರೆ ಯಕ್ಷಗಾನ ವೇದಿಕೆಯಿಂದ ನಮ್ಮನ್ನು ನಾವು ತಿದ್ದಿಕೊಳ್ಳಿಕ್ಕೆ ಸಾಧ್ಯ ಅಂತ. ಯಾಕೆಂದ್ರೆ ಒಂದು ಅರ್ಥ ಇರಬಹುದು, ಆ ಅರ್ಥದಲ್ಲಿ ಆ ಅರ್ಥವನ್ನೇ ವಿರಾಳವಾಗಿ ಚಿಂತನೆ ಮಾಡ್ತಿದ್ರೆ ಅಲ್ಲಿ ಒಂದಷ್ಟು ತುಂಬಾ ಅರ್ಥಗಳು ನಮ್ಮ ಜೀವಮಾನಕ್ಕೆ ಇರುವಂತಹ ಅರ್ಥಗಳಿರ್ತವೆ. ಅದನ್ನು ನಾವು ಮನವರಿಕೆ ಮಾಡಿಕೊಳ್ಬೇಕು. ಅಲ್ಲದೆ ಇದೊಂದು ಸಂಸ್ಕೃತಿ, ಇದು ಹಿರಿಯರು ಹಾಕಿಕೊಟ್ಟದ್ದು, ಈಗಾಗಲೇ ಹೇಳಿದ್ರು. ಈಗ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಬರ್ತದೆ, ಆದರೆ ಅದು ತುಂಬಾ ಬಾಳುವಿಕೆ ಇರುವುದಿಲ್ಲ. ಅದು ನಾವು ಎಷ್ಟು ರಭಸದಿಂದ ಇರ್ತೇವೆ ಅದು ತುಂಬಾ ಆಪತ್ತು. ಆದರೆ ಅಷ್ಟು ಸೂಕ್ಷ್ಮವಾಗಿ ಹೋಗುದಿಲ್ಲ. ಆದರೆ Yakshantharanga ಇವತ್ತು ಕಾಸರಗೋಡು ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲಾ ಹಲವು ಪ್ರತಿಭೆಗಳು ಹೊರಹೊಮ್ಮಲಿಕ್ಕೆ ಕಾರಣವಾಗಿದೆ. ಇಂಥ ಒಂದು ಸಂಸ್ಥೆ ಎಲ್ಲಿ ತನ್ನ ಘನತೆಯಿಂದ ಹೆಚ್ಚಿಸುತ್ತೆ ಅಂದ್ರೆ, ತಾನು ಸಮಾಜಕ್ಕೆ, ತಾನು ಅಥವಾ ತನ್ನ ಸಂಸ್ಥೆ ಸಮಾಜಕ್ಕೆ ಏನು ಕೊಟ್ಟಿದೆ ಎಂಬುದರಲ್ಲಿ ಆ ಆ ಸಂಸ್ಥೆಯ ಯಶಸ್ಸು ಆ, ಯಶಸ್ಸನ್ನು ನಮಗೆ ಗುರುತಿಸಲಿಕ್ಕೆ ಸಾಧ್ಯ. ಇವತ್ತು ಹಳೆಯ ತಲೆಮಾರು ಬದಿಯಡ್ಕದಂತಹ ಪ್ರದೇಶದಲ್ಲಿ ಮಾತ್ರ ಅಲ್ಲ, ಹೊರ ನಾಡಿನಲ್ಲೂ ಗುರುತಿಸಿಕೊಂಡ ವೈಡಿ ನಾಯಕರು ಅವರ ಮನೆಯವರನ್ನು ಕರೆಸಿ ಈ ಕಾರ್ಯಕ್ರಮದಲ್ಲಿ ಉಳಿಸಿ ಇಂಥ ಒಂದು ಸಂಸ್ಮರಣೆಯನ್ನು ಮಾಡುವುದರಿಂದ ಆ ಕುಟುಂಬಕ್ಕಾಗುವ ಸಂತೋಷ ಇದು ಬೇರೆ ಯಾವ ಸಂತೋಷ ಇರಲಿಕ್ಕಿಲ್ಲ. ಹಲವು ಮಹಿ ವಿದ್ವಾಂಸರು ಇದ್ದಾರೆ. ಅದರ ಅದೇ ರೀತಿ ಐವತ್ತು ವರ್ಷಗಳಿಂದ ಯಕ್ಷಗಾನವನ್ನು ಮಾಡುವಂತಹ ತಾರನಾಥ ರೈಯವರಿದ್ದಾರೆ. ಹಲವು ವ್ಯಕ್ತಿಗಳು, ಅಂದ್ರೆ ಒಂದಷ್ಟು ಯಕ್ಷ ಪ್ರೇಮಿಗಳಿದ್ದೀರಿ, ಪಂಚಾಯತ್ ಸದಸ್ಯರಿದ್ದಾರೆ, ಯಕ್ಷಗಾನ ಪ್ರಸಂಗಕರ್ತರಿದ್ದಾರೆ, ಎಲ್ಲರಿದ್ದೀರಿ, ರಾಘವೇಂದ್ರಣ್ಣ ಇದ್ದೀರಿ. ನಂಗಂತೂ ತುಂಬಾ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ನಾನು ನನ್ನ ಜೀವನದಲ್ಲಿ ಯಕ್ಷಗಾನ ವೇದಿಕೆಯಲ್ಲಿ ಕೂತಿದ್ದೇನೆ. ಅಂದ್ರೆ ಯಕ್ಷಗಾನ ತಾಳಮದ್ದಳೆಯಲ್ಲಿ ಎರಡು ಸಲ ಕೂತಿದ್ದೇನೆ, ಇದು ಎರಡನೇ ಸಲ. ಅದು ಎರಡು ಸಲವೂ ಪುಂಜಿತಾರು ಕೊಟ್ಟ ಅವಕಾಶ. ಇದಕ್ಕೆ ನಾನು ಖಂಡಿತವಾಗಿ ನಾನು ಕೃತಜ್ಞತೆ ಸಲ್ಲಿಸುತ್ತಾ, ನಂಗೆ ಈಗಲೇ ನೆನಪಾಗಿದೆ, ನಂಗೆ ಯಕ್ಷಗಾನದ ಬಗ್ಗೆ ತುಂಬಾ ಗೊತ್ತಿಲ್ಲ ಇದ್ರು ಆ ಕೋವಿಡ್ ಅಂತ ಸಂದರ್ಭದಲ್ಲಿ ಬೀಜಣ್ಣ, ಜಯರಾಮಣ್ಣ ಅಥವಾ ಎಲ್ಲರ ಸಹಕಾರ ನೀಡಿದ ಒಂದು ಮನೆ ಮನೆಯಲ್ಲಿ ಯಕ್ಷಗಾನ ಆಗ್ಬೇಕಂತ ಹೇಳಿ ನಂಗೆ ಏನು ಗೊತ್ತಿಲ್ಲ ಇದ್ರು ನಾನು ನನ್ನ ಗಾಡಿ ತಕೊಂಡು ಆ ನೂರು ಮನೆಗಳಿಗೆ ಭೇಟಿ ಕೊಟ್ಟಾಗ ರಾಘವೇಂದ್ರಣ್ಣ ಆಗಿರ್ಬೋದು, ಪುಂಜಿತರಾಗಿರ್ಬೋದು, ಅವರು ಕೊಟ್ಟ ಸಹಕಾರವನ್ನು ಮರೆಯುವಾಗಿಲ್ಲ. ಆ ಕಷ್ಟವನ್ನು ಸಹ ನಂಗೆ ಈಗ ನೆನಪಾಗ್ತದೆ. ರಾತ್ರಿ ಒಂದೂವರೆ ಎರಡು ಗಂಟೆಗಳ ಕಾಲ ಏನು ಗೊತ್ತಿಲ್ಲ ನಂಗೆ, ಆದ್ರೂ ಸಹ ಒಂದು ಗಾಡಿ ಓಡಿಸಿ ಆ ದೀಪವನ್ನು ಹಿಡ್ಕೊಂಡು ಲೈಟನ್ನು ಹಿಡ್ಕೊಂಡು ನಾನು ವಿಜಯನೊಟ್ಟಿಗೆ ಹೋಗಿ, ಇದು ಒಂದು ಜೀವನದ ಅನುಭವ. ಯಾಕೆಂದ್ರೆ ಒಳ್ಳೆಯವರೊಟ್ಟಿಗೆ ಸಜ್ಜನರ ಸಂಘ ಒಂದು ಹೆಜ್ಜೆಯನ್ನು ಸವಿದಂತೆ ಸವಿದೆ ಅಂತ. ನನ್ನ ದೃಷ್ಟಿಯಲ್ಲಿ ಯಕ್ಷಗಾನ ಪ್ರೇಮಿಗಳೆಲ್ಲರೂ ಸಹ ಒಂದು ತುಂಬಿದ ಒಂದು ಮನಸ್ಸಿದವರು, ತುಂಬಿದ ಸಂಸ್ಕೃತಿ ಇದ್ದವರು, ನಮ್ಮ ಪುರಾಣದಲ್ಲಿ ರಾಮಾಯಣ ಮಹಾಭಾರತವನ್ನು ಆಳವಾಗಿ ಅಧ್ಯಯನ ಮಾಡಿದಂತಹ ವ್ಯಕ್ತಿಗಳು ಅವರ ಜೊತೆ ಹೋಗುವುದಂದ್ರೆ ಈಗ ತುಂಬಾ ಹೆಮ್ಮೆಯಿಂದ ಎನಿಸಿಕೊಳ್ಳುತ್ತಾ, ನಾವು ಸಹ ಕಳೆದ ಸಲ ತಿರುವನಂತಪುರದಲ್ಲಿ ಅನಂತಪುರಿ ಉತ್ಸವವನ್ನು ಮಾಡುವಾಗ ಇದೇ ಯಕ್ಷಾಂತರವನ್ನು ಕರೆದು ಸಹ ಅಲ್ಲಿ ಸಹ ಒಂದು ಕಾರ್ಯಕ್ರಮ ಮಾಡಿಕೊಟ್ಟ ಹೆಮ್ಮೆ ನನಗಿದೆ ಅಂತ ಹೇಳುತ್ತಾ, ಯಕ್ಷಗಾನ ವೇದಿಕೆಯಲ್ಲಿ ಹೇಗೆ ಮಾತಾಡಬೇಕು ನನಗೆ ಗೊತ್ತಿಲ್ಲ, ಅದರ ಬಗ್ಗೆ ದೀರ್ಘವಾಗಿ ಮಾತಾಡುವುದಿಲ್ಲ, ಶುಭಾಶಯ ಎಂಬ ದೃಷ್ಟಿಯಲ್ಲಿ ಎಲ್ಲ ಮಾತಾಡಿದ ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ಬದಿಯಡ್ಕದಲ್ಲಿ ಆಗುವ ಈ ಕಾರ್ಯಕ್ರಮಕ್ಕೆ ನಾವು ಸದಾ ಬೆಂಬಲ ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿ, Yakshantharanga ನಮ್ಮದು ಸಹ ಒಂದು ಸಂಸ್ಥೆ ಎಂಬ ದೃಷ್ಟಿಯಲ್ಲಿ ಸದಾಕಾಲ ನಿಮ್ಮ ಜೊತೆಯಲ್ಲಿ ನಾನಿದ್ದೇನೆ ಅಂತ ಹೇಳುತ್ತಾ ವಿಶೇಷವಾಗಿ ಎಲ್ಲರಿಗೂ ಸಹ ಕೃತಜ್ಞತೆ ಸಲ್ಲಿಸುತ್ತೇನೆ. ಜೈ ಭಾರತ್.
ತಪ್ಪಿದ್ರೆ ಕ್ಷಮಿಸಬೇಕು ಅಂತ ಹೇಳಿದ್ರು ಅಖಿಲೇಶ್ ನಾಗಮುಖ ಅವರು. ಸತ್ಯಕ್ಕಾದ್ರೂ ತಪ್ಪಿದ್ದಲ್ಲ, ಇದ್ದದನ್ನೇ ಹೇಳಿದರು. ಒಂದು ಆಶಯ ಅದನ್ನು ಶುಭವಾಗಿ ಹಾರೈಸಿದ ಹಾಗೆ ಹೇಳಿದ್ದಾರೆ. ಸಂತೋಷ ಆಯಿತು ನಮಗೆ ಅಖಿಲೇಶ್ ನಾಗಮುಖ ಅವರೇ. ಯಾವುದೋ ಒಂದು ಶಕ್ತಿ ಈ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಬೇಕು ಅಂತ ಇವತ್ತಿನ ದಿವಸ ನಿಗದಿಯಾಗಿರ್ಬೇಕು. ಆ ಶಕ್ತಿ ಇಲ್ಲಿವರೆಗೆ ಕರೆದುಕೊಂಡು ಬಂತ ಅಷ್ಟೇ. ನಮ್ಮ ನಾವು ಹೇಳುವುದಕ್ಕಷ್ಟೇ ಇರೋದು. ನಾವು ಹೋಗಿ ನೋಟಿಸ್ ಕೊಟ್ಟಿದ್ದೇವೆ, ವಿಷಯವನ್ನು ಹೇಳಿದ್ದೇವೆ. ಆದ್ರೆ ಯಾರೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎನ್ನುವುದು ಮೊದಲೇ ಸಂಕಲ್ಪವಾಗಿರ್ತದೆ, ತೀರ್ಮಾನವಾಗಿರ್ತದೆ. ನಮಗೂ ಗೊತ್ತಾಗುವುದಿಲ್ಲ. ಕೆಲವು ಕಾರ್ಯಗಳು ನಮಗೆ ತಿಳಿಯದಂತೆ ನಮ್ಮಲ್ಲಿ ನಡೆಸಲ್ಪಡ್ತದೆ. ಅದೇ ರೀತಿಯಲ್ಲಿ ಎಲ್ಲವೂ ನಮ್ಮ ಕಾರ್ಯಕ್ರಮಕ್ಕೆ ತುಂಬಾ ಮಂದಿಗಳು ಬೇಕು ಅಂತ ಭಾವಿಸಿದವರು ಯಾರು ಇರುವುದಿಲ್ಲ. ನಮ್ಮ ಕಾರ್ಯಕ್ರಮ ಕಳೆದ ಸಲ ಮಾಡುವಾಗ ಇದ್ದ ಸಭೆಯ ಅಂಥದ್ದೇ ಸಭೆ ಇವತ್ತು ಶನಿವಾರ ಆದ ಕಾರಣ ಸ್ವಲ್ಪ ಕಡಿಮೆ ಇರುವುದು, ನಾಳೆ ಆಗ್ತದೆ ಅಂತ ಹೇಳುವ ವಿಶ್ವಾಸ ಉಂಟು ನಮಗೆ. ಆದ್ರೆ ಸೇರಿದ ಸಭೆ ವಿದ್ವಜ್ಜನ ಪರಿವೇಶಿತವಾದ ಸಭೆ ಇದು.
ಹತ್ತು ಮಂದಿ ಇದ್ರೆ ಹತ್ತು ಸಾವಿರ ಮಂದಿಗೆ ತಲುಪಬಲ್ಲದು ಈ ಪುಟ್ಟ ಕಲಾವಿದರ ಮಾತುಗಳು, ತಪ್ಪು ಒಪ್ಪುಗಳು ಎಲ್ಲವೂ ಮುಟ್ಟಬೇಕು, ಮುಟ್ಟಬೇಕಲ್ಲ ಎಲ್ಲವೂ ಎಲ್ಲವೂ ಸರಿ ಅಂತ ಹೇಳಲಿಕ್ಕೆ ನಮ್ಮಿಂದ ಆಗುವುದಿಲ್ಲ. ಅದರೊಂದಿಗೆ ಒಂದು ನೆನಪನ್ನು ಅಖಿಲೇಶ್ ಅವರು ಮಾಡಿದರು. ಶ್ರೀಯುತ ರಮಾನಾಥ ರೈಗಳು ಐವತ್ತು ವರ್ಷಗಳ ಕಾಲ ಮಾಡತಡಕದಲ್ಲಿ ಆಟವನ್ನು ಮಾಡಿದರು. ಒಳ್ಳೆಯದು ನೆನಪು ಮಾಡಬೇಕಿತ್ತು. ಶ್ರೀ ಪೂಮಾಣಿ ಕಿನ್ನಿಮಾಣಿ ದೈವಗಳ ಸೇವೆಯನ್ನು ಮಾಡುವುದಕ್ಕೆ ದೇವರ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟಿದ್ದಾರೆ ಅಂತ ಹೇಳೋದ್ರಲ್ಲಿ ಸಂತೋಷ ಇದೆ ನಮಗೆ. ಅದೇ ರೀತಿಯಲ್ಲಿ ಕೃಷ್ಣ ಪ್ರಕಾಶ್ ಬಳ್ಳಬೆಟ್ಟು ಅವರು ಹಲವು ಪ್ರಸಂಗಗಳನ್ನು ಬರೆದರು, ಮೇಳಗಳಿಗೆ ಕೊಟ್ಟರು. ಡಿ ಮನೋಹರ್ ಕುಮಾರ್ ಪದ್ಯಾಣ ಚಿಲ್ಲಗಡೆ ವಿಶ್ವನಾಥನವರೊಂದಿಗೆಲ್ಲ ಸೇರಿ ಒಬ್ಬ ಒಳ್ಳೆಯ ಕಲಾವಿದನಾಗಿ, ಕಲಾ ಪೋಷಕನಾಗಿ ಪ್ರಕಟಗೊಂಡವರು. ಮುಂದೆ ಬರಬೇಕು. ಇದೇ ರೀತಿಯಲ್ಲಿ ಬದಿಯಡ್ಕ ಪರಿಸರದಲ್ಲಿ ತುಂಬಾ ಮಂದಿಗಳು ಬರಬೇಕು ಅಂತ ಹೇಳುವುದು ನನ್ನ ಆಶೆ. ಯಾಕಂದ್ರೆ ಬದಿಯಡ್ಕದಲ್ಲಿ ಕಾರ್ಯಕ್ರಮ ಸಂಯೋಜಿಸೋಕೆ ಯಾರಿಲ್ಲ ಸದ್ಯಕ್ಕಾದ್ರೂ. ನಾನು ನಾನು ಸ್ವಲ್ಪ ಹೊರಡಬೇಕು, ನಾನು ಒಬ್ಬನಾಗಿ ಬಿಟ್ಟ ಬಿಡ್ತೇನಲ್ಲ ಅಂತ ನನಗೊಂದು ಬೇಸರ. ನಾನು ಹೊರಡ್ತೇನೆ ಖಂಡಿತವಾಗಿ. ನನಗೆ ಹಿಂದಿನಿಂದ ಒಂದು ಜನ ಬೇಕಷ್ಟೇ, ಅದಿದ್ರೆ ಮಾಡುವ ವಿಶ್ವಾಸ ಇದೆ. ಮತ್ತೆ ಯಾರು ನಮ್ಮನ್ನು ದೂರ ಮಾಡುವುದಿಲ್ಲ. ಇಷ್ಟು ವರ್ಷ ಬದುಕಿದ್ದೇವೆ ಎನ್ನುವ ಮಹಾ ಉತ್ಸಾಹದಿಂದ ನಾವು ಮಾಡ್ತಾ ಇದ್ದೇವೆ. ಇರಲಿ, ಹೆಚ್ಚಿಗೆ ಹೇಳುವುದಿಲ್ಲ. ವಂದನೆಗಳು ಅಖಿಲೇಶ್ ನಾಗಮುಗ ಇವರಿಗೆ. ಅದೇ ರೀತಿಯಲ್ಲಿ ಇನ್ನು ನಾವು ಮುಂದುವರಿಸುವುದಿಲ್ಲ. ಯಕ್ಷಗಾನ ತಾಳಮದ್ದಲೆಯನ್ನು ನಾವು ಸತ್ವ ಪರೀಕ್ಷೆ ಎನ್ನುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಸಂಗವನ್ನು ಪ್ರಾರಂಭಿಸುವುದಕ್ಕಿದ್ದೇವೆ. ಎಲ್ಲರಿಗೂ ಇಲ್ಲಿ ವೇದಿಕೆಯಲ್ಲಿ ಇರುವಂತಹ ಮಂದಿಗಳು, ಅದೇ ರೀತಿಯಲ್ಲಿ ವೈದ್ಯ ನಾಯಕರ ಸುಪುತ್ರ ಶ್ರೀಯುತ ರಾಘವೇಂದ್ರ ನಾಯಕ್ ಅವರು, ಮನೆಯವರಿಗೂ, ಇಲ್ಲಿ ಸೇರಿರುವಂತಹ ವಿದ್ವಾಂಸರಿಗೆ ಎಲ್ಲರಿಗೂ ಪ್ರಪ್ರತ್ಯೇಕವಾದಂತಹ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಈ ಸಭಾ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಯಕ್ಷಗಾನ ಮೇಳಗೆ ವಂದನೆಗಳು.